ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ವಿಜಯನಗರ ಸಂಸ್ಥಾಪಕರು ಅಕ್ಕಬುಕ್ಕರು ಹಾಗೂ ಶ್ರೀ ವಿದ್ಯಾರಣ್ಯರು. ಹಂಗೆ ಮುಂದೆ ಹೋದರೆ ನಿಮಗೆ ಮೇಲೆ ವಿದ್ಯಾರಣ್ಯರು ಅವರು. ಇವರು ಇದು ವಿಜಯನಗರ ಸಾಮ್ರಾಜ್ಯದ ರಾಷ್ಟ್ರೀಯ ಲಾಂಛನ ಯಾವುದು? ವರಹ. ಅದರಲ್ಲಿ ಮುಂದೆ ಕತ್ತಿದೆ ಹಿಂಗೆ. ಹಂಪಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು. ಏನು ಅಂದ್ಕೊಳ್ಳಬೇಡಿ ನೀವು, ಇಷ್ಟು ತಡವಾಗಿ ವಿಡಿಯೋವನ್ನು ಮಾಡುತ್ತಿದ್ದೇನೆ. ಇದು ವಿರೂಪಾಕ್ಷ ಟೆಂಪಲ್ನಲ್ಲಿರುವಂಥ ಎದುರು ಎದುರು ಬಸವಣ್ಣ, ತೋಟಗಾರಿಕೆ ಇಲಾಖೆ. ನಮ್ಮ ಗಾಂಧೀಜಿಯವರು ಪಾಲಿಸಿರುವಂತಹ ಇದು ಕೆಟ್ಟದನ್ನು ಕೇಳಬೇಡಿ, ಕೆಟ್ಟದನ್ನು ಮಾತಾಡಬೇಡಿ, ಕೆಟ್ಟದನ್ನು ನೋಡಬೇಡಿ. ಇದು ಒಂದು ಇನ್ನೊಂದು ಮಂಕಿ ಸೇ ಕೋತಿ ಸೇರಿಕೊಂಡಿದೆ ಇದರಲ್ಲಿ. ಮೊಬೈಲ್ ಹಿಡ್ಕೊಂಡಿರುವಂತಹ ಮಂಕಿ. ಇದು ಕೃಷಿ ಮೇಳ, ಹೋಗೋಣ ಬನ್ನಿ ಎಲ್ಲರೂ. ಮಸ್ತ್ ಮೇಳ ಮತ್ತು ಹಂಪಿ ಉತ್ಸವ ಬನ್ನಿ, ಒಂದು ಚೆನ್ನಾಗಿದೆ. ಎಲ್ಲರೂ ಒಳಗಡೆ ಎಲ್ಲ ಏನೋ ಒಂಥರ ಸಮುದ್ರ ಒಳಗೆ ಹೋಗುವ ಫೀಲ್ ಆಗುತ್ತೆ. ಮೀನು, ನಾನಾ ರೀತಿಯಂತಹ ಮೀನುಗಳು ಇಲ್ಲಿ ಸಂಗ್ರಹಣೆ ಮಾಡಿದ್ದಾರೆ. ಇದು ಒಂಥರ ಮೀನು, ಇದು ಒಂಥರ ಮೀನು. ಇನ್ನು ಅನೇಕ ಮೀನುಗಳನ್ನು ಇಲ್ಲಿ ನಾವು ಕಾಣಬಹುದಾಗಿದೆ. ಪ್ರತಿ ವರ್ಷವೂ ಹಂಪಿ ಉತ್ಸವವು ವಿಜೃಂಭಣೆಯಿಂದ ನಡೆಯುತ್ತದೆ. ಇಲ್ಲೂ ಇನ್ನು ವಿವಿಧ ರೀತಿಯಾದಂತಹ ಸಮುದ್ರದ ಮೀನುಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಇದು ಕೆಂಪು ಮೀನು. ಇದೊಂದು ಒಂಥರ ಯಾವುದಿದು ನೋಡ್ಬೋದು ನೀವು, ಫ್ಲವರ್ ಹಾರ್ನ್ ಫಿಶ್ ಅಂತೆ. ಇದು ಒಂಥರ ಇದು ಯಾವ ಮೀನು? ಇದು ಒಂಥರ ವಿಜು ಇದು ನೋಡಿ, ಎಲ್ಲ ರೀತಿಯಾದಂತಹ ಮೀನುಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಪ್ರತಿ ವರ್ಷವೂ ಇದೇ ರೀತಿಯಾದಂತಹ ವಸ್ತು ಪ್ರದರ್ಶನವನ್ನು ಇಲ್ಲಿ ಕಾಣಬಹುದಾಗಿದೆ. ವಿವಿಧ ರೀತಿಯಾದಂತಹ ಮೀನುಗಳು ಹಾಗೂ ಅದು ಎಷ್ಟು ವರ್ಷಕ್ಕೊಮ್ಮೆ ಬೆಳೆಯುತ್ತೆ, ಅದರ ಬೆಳವಣಿಗೆ ಹೇಗೆ, ಆರೈಕೆ ಹೇಗೆ ಮಾಡಬೇಕೆಂದು ತಿಳಿಸಿಕೊಡುತ್ತಾರೆ ಇಲ್ಲಿ. ಇದು ನಾವು ಸಿಂಗ ವಸ್ತು ಪ್ರದರ್ಶನಕ್ಕೆ ಮನೆಗೆ ತೆಗೆದುಕೊಂಡು ಹೋಗುವುದಕ್ಕೆ ಆಗೋದಿಲ್ಲ. ಬನ್ನಿ, ಹಂಗೆ ಹಾಗೆ ಬನ್ನಿ ಸ್ನೇಹಿತರೆ. ಇನ್ನು ಸಾಕಷ್ಟು ಮೀನುಗಳನ್ನು ನಾವು ಕಾಣಬಹುದಾಗಿದೆ ಇಲ್ಲಿ. ಇದು ಒಂಥರ ಮೀನು, ಚಪ್ಪಡಿಯಾದಂಥ ಮೀನು ಮೀನಾಗಿದೆ ಇದು. ಇದು ಕೆಂಪು ಮೀನು, ಕೆಂಪು ರಾಣಿ. ಇನ್ನು ಅನೇಕ ಮೀನುಗಳನ್ನು ಕಾಣಬಹುದು. ಇದು ಒಂಥರ ಮೀನು. ನೋಡೋಕ ನೋಡುವುದಕ್ಕೆ ಬಲು ಚಂದ.
ಸಮುದ್ರದ ಜಲರಾಶಿಗಳಲ್ಲಿ ಇದೊಂದು ಒಂದು ಒಂಥರ ಮೀನು ನೋಡೋದೇ ಚಂದ ಎಲ್ಲರಿಗೂ. ಹಾಗೆ ಹೋಗ್ತಾ ಇದ್ರೆ ನಿಮಗೆ ಒಂಥರ ಏನೋ ಒಂಥರ ಮನಸ್ಸಿನಲ್ಲಿ ಆನಂದ ಉತ್ಸಾಹ. ಇದು ಒಂದು ಒಂಥರ ಮೀನು, ಚಿಕ್ಕ ಚಿಕ್ಕದಾದಂಥ ಮೀನುಗಳು. ಮಿನಿಮಮ್ ಒಂದು ಮೀನು ಒಂದು ಸಾವಿರಗಟ್ಟಲೆ ಮೊಟ್ಟೆಯನ್ನು ಹಾಕ್ ಆಗುತ್ತೆ ಹಾಕುತ್ತೆ. ಇದು ಇದು ಬೇರೆ ಮೀನು. ಒಂದೊಂದು ವಿವಿಧ ರೀತಿಯಾದಂಥ ತಳಿಗಳು ಕಾಣಬಹುದು ಇಲ್ಲಿ. ಇಲ್ಲಿ ಪ್ರತಿ ವರ್ಷವೂ ವಸ್ತು ಪ್ರದರ್ಶನವನ್ನು ಇಡುತ್ತಾರೆ ಇಲ್ಲಿ. ಇದು ಒಂಥರ ಮೀನು, ಕೆಂಪು ಮೀನು, ಬಿಳಿ ಮೀನು, ಬ್ರೌನ್ ಕಲರ್ ಕೌ ಕಾರ್ ಯಾವುದೋ ಇದು ಬಿಳಿ ಮೀನು, ಫುಲ್ ಶೈನಿಂಗ್ ಮೀನಾಗಿದೆ ಇದು. ಹ್ಮ್. ಇದು ಒಂಥರ ಮೀನು, ಕೆಳಗಡೆ ವೈಟು ಬ್ಲ್ಯಾಕ್, ಇದು ಫುಲ್ಲು ವೈಟ್. ಇದರಲ್ಲಿ ಮೀನು ಇದಾವೆ ನೋಡೋಣ ಬನ್ನಿ. ಕೆಳಗಡೆ ಕಾಣ್ತಾ ಇಲ್ಲ, ಎಲ್ಲಿದೆ ಎಲ್ಲಿಲ್ಲ. ಚಿಕ್ಕದಾಗಿ ಒಂದು ಕಾಣದ ಈಗ ಚಿಕ್ಕದಿದೆ ಮೀನು. ಅಲ್ಲಿ ಇದು ಒಂಥರ ಇದು ಮೀನು ಇದೊಂದು, ಇದು ಒಂಥರ ಮೀನು, ಇದು ಕೆಂಪು ಮೀನುಗಳೆಲ್ಲ ಚಿಕ್ಕ ಚಿಕ್ಕದಾಗಿ ಮೀನುಗಳು ಕಾಣಬಹುದು. ಇಲ್ಲಿ ಬನ್ನಿ. ಕೃಷಿ ಇಲಾಖೆ ಎಲ್ಲ ರೀತಿಯಾದಂಥ ಆನೆ ನೋಡಿ ಸ್ನೇಹಿತರೆ, ಇದು ಆನೆ. ಕಾಡು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಹಳ್ಳಿಯ ಹಳ್ಳಿ ಕಡೆ ಯಾವ ರೀತಿಯಾದಂಥ ವೈವಿಧ್ಯತೆಯನ್ನು ಕಾಣಬಹುದಾಗಿದೆ. ಅದರಲ್ಲಿ ಇದೇ ರೀತಿಯಾಗಿ ಆಕಳ ಆಕಳ ಕರುವಿಗೆ ಹಾಲು ಕೊಡುವ ದೃಶ್ಯ. ಏನೋ ಒಂಥರ ಇದು ಹಳ್ಳಿ ಕಡೆ ಯಾವ ಥರ ಮನೆ ಇರುತ್ತೆ ಅಂತ. ಕುಂತರ ಯಾರೋ ಕುಂತಾರ ಒಂದು ಮಾದರಿಕೆ ಅಂತ ಹಳ್ಳಿ ಮನೆ. ಇದೇ ಥರ ಹಳ್ಳಿ ಜನಗಳಲ್ಲಿ ಮುಗ್ಧತೆಯನ್ನು ಕಾಣಬಹುದಾಗಿದೆ. ನೋಡಲು ಚೆಂದಾಗಿದೆ. ರಂಗೋಲಿ, ಮಡಿಕೆ. ಇದು ಕುರುವತ್ತಿ ಬಸವಣ್ಣ ವಿರೂಪಾಕ್ಷ ಟೆಂಪಲ್ ಪಕ್ಕ ಇದೆ ಇದೆಲ್ಲ. ಆಹಾ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ರಂಗೋಲಿ ಅಡಿಗೆ. ಅದಕ್ಕೋಸ್ಕರ ಕಲಾವಿದರು ಅನ್ನೋದು ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಳ್ಳಿಯ ತೊಟ್ಟಿ ಹೇಗಿರುತ್ತೆ, ದನದ ತೊಟ್ಟಿ, ಆಗಿನ ಕಾಲದಲ್ಲಿ ಬಳಸಿರುವಂತಹ ಚಿಕ್ಕ ಚಿಕ್ಕ ಇದು ಕೃಷಿಗೆ ಯಾವ ರೀತಿ ಏನೇನು ಬಳಸ ಬಳಸುತ್ತಾರೆ ಸಲಕರಣೆಗಳು ಇಲ್ಲಿ ಕಾಣಬಹುದಾಗಿದೆ. ಕೊಡ್ಲಿ ಆಗಿರ್ಬೋದು, ಕಹಳೆ, ಬಂಡಿ, ಮಡಿಕೆ, ಕಾಡು ಪ್ರಾಣಿಗಳು, ಚಿರತೆ, ಹುಲಿ, ಕರಡಿ. ಇಲ್ಲಿ ಬಂತು ನೋಡಿ ಒರಿಜಿನಲ್ ಇವೆಲ್ಲ. ಸುಂದರವಾದಂತಹ ಚಿಕ್ಕದಾದ ಝರಿ. ಅದರಲ್ಲಿ ಪರಮೇಶ್ವರನ ವಿಗ್ರಹ ಇಟ್ಟಿದ್ದಾರೆ. ಆಹಾ, ಚೆನ್ನಾಗಿದೆ ಎಲ್ಲ. ಹ್ಮ್. ಹಳ್ಳಿಯ ಸೊಗಡು ಇದೆ ತಾನೇ ಇರೋದು. ನೋಡಲು ಎಷ್ಟು ಕಣ್ಣು ಸಾಲದು. ಇನ್ನು ಅನೇಕ ರೀತಿಯಾದಂತಹ ವಸ್ತು ಪ್ರದರ್ಶನವನ್ನು ಇಲ್ಲಿ ಕಾಣಬಹುದಾಗಿದೆ. ತರಕಾರಿ, ರೈತ ಹೊಲದಲ್ಲಿ ಬೆಳೆಯುವಂತಹ ರೈತನು ಹೊಲದಲ್ಲಿ ಹೇಗೆ ಕೆಲಸ ಮಾಡುತ್ತಾನೆ ಎನ್ನುವ ದೃಶ್ಯ. ಗಿಡದ ಪ್ಲಾಟ್ಗಳು, ಚಿಕ್ಕ ಚಿಕ್ಕ ಪ್ಲಾಟ್. ಬಸವಣ್ಣ, ವಿಶ್ವಗುರು ಬಸವಣ್ಣನವರ ವಿಗ್ರಹವನ್ನು ಇಲ್ಲಿ ಕಾಣಬಹುದಾಗಿದೆ. ವಚನ ವಚನಗಳ ಮುಖಾಂತರ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾರತ ಸಂವಿಧಾನ ಇಲ್ಲಿ ಕಾಣಬಹುದು. ಭಾರತದ ಗ್ರಂಥಾಲಯ ಗ್ರಂಥಾಲಯ ಎಂದು ಎಂದು ನಮ್ಮ ಅಂಬೇಡ್ಕರ್ ಅವರನ್ನು ಕರೆಯುತ್ತಾರೆ. ಭಾರತ ಸಂವಿಧಾನವನ್ನು ಇಡೀ ಭಾರತಕ್ಕೆ ಅರ್ಪ ಅರ್ಪಿಸಿದಂತಹ ಮಹಾನ್ ವ್ಯಕ್ತಿ Doctor B R Ambedkar, Baba Saheb Ambedkar. Ashoka Chakra. ತ್ರಿವರ್ಣ ಧ್ವಜಗಳಲ್ಲಿ ಅಶೋಕ ಚಕ್ರವು ಅದರಲ್ಲಿ ಕಾಣಬಹುದು. ಮಹಾನ್ ವ್ಯಕ್ತಿಗಳ ಫೋಟೋ ಚಿತ್ರಗಳು ಇಲ್ಲಿ ಕಾಣಬಹುದಾಗಿದೆ. Da Ra Bendre, Doctor B R Ambedkar, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು. ಸರ್ದಾರ್ ವಲ್ಲಭಾಯ್ ಪಟೇಲ್, ಭಗತ್ ಸಿಂಗ್, ಇನ್ನೂ ಅನೇಕ ವ್ಯಕ್ತಿಗಳನ್ನು ಕಾಣಬಹುದು. ಇದು final Virupa Hampi Virupaksha temple demo. Virupaksha ದೇವಾಲಯ.
ಫಿಶ್ ಮೀನು. ಇದು ಮೀನು ಇದು ಒಂತರ ಮೀನು ಇದೆ. ಶಂಕು ಆಕಾರದ ಆಕಾರದಲ್ಲಿರುವಂತಹ ಮೀನುಗಳು. ಬ್ಲಾಕ್ ನಿಯೋನ್ ಟೆಟ್ರಾ. ಇದು ಒಂತರ ವಿಧದ ಮೀನುಗಳು. ಇನ್ನು ಅನೇಕ ಮೀನುಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಸಮುದ್ರದ ಜಲ ಜಲಾಶಯಗಳಲ್ಲಿ ಪ್ರಮುಖ ಕೆಲವು ಮೀನುಗಳನ್ನು ಸಂಗ್ರಹಿಸಿ ಇಲ್ಲಿ ಪ್ರತಿ ವರ್ಷವೂ ಪ್ರದರ್ಶನಕ್ಕೆ ಇಡುತ್ತಾರೆ. ಮೀನುಗಳು ಇದು ಒಂತರ ಮೀನು. ಹೆಸರೇ ಗೊತ್ತಿರಲ್ಲ ಅಂತ ಮೀನುಗಳನ್ನು ತಂದು ಶೇಖರಣೆ ಮಾಡಿ ಇಟ್ಟಿರ್ತಾರೆ ಇಲ್ಲಿ. ಹೌದು, ಇದು ಯಾವುದು ಕೆಂಪು ಮೀನು. ಮೀನು ಮೀನಲ್ಲ ಏಡಿ.
ಪಿರಾನ ಐತೆ ನೋಡ್ತಮ್ಮ.
ಏಡಿ ಏಡಿ.
ತಮ್ಮ ಪಿರಾನ್ ಮೀನು.
ಹಾ. ಪಿರಾನ್ ಮೀನು ಎಲ್ಲೆಲ್ಲಿ ಕಾಣ್ತಾ ಇಲ್ಲಪ್ಪ.
ಮಸ್ತ್ ಐತಿ ಮಾವು ಅಲ್ಲವು.
ರೆಡ್ ಕ್ರೋಶಿಯಾ ಮೀನು ಅಂತ ಇದು ಯಾವ್ದು? ಇದು ಒಂದು ಚಿಟ್ಟಿ ಚಿಟ್ಟಿದಂಗೆ ಅದಾವ.
ಹ್ಮ್.
ಇದು ಒಂಥರ ಮೀನು. ನೋಡ್ಬೇಕಾದ್ರೆ ಇನ್ನ ನೋಡ್ಬೇಕು ಅಂತ ಅನ್ಸುತ್ತೆ. ಇದು ಒಂಥರ ಮೀನುಗಳು. ರೆಡ್ ಟೈಲ ಮೀನು. ಶಾರ್ಕ್ ಫಿಶ್. ಇದು ಒಂಥರ ರಾಣಿ ಮೀನು ತರ ಇದೆ ಇದು. ನೋಡಲು ಬಲು ಚಂದ ಚೆನ್ನಾಗಿದೆ. ಬ್ಲಾಕ್ ಮುಂದೆ ಯೆಲ್ಲೋ ಕಲರ್ ಇದು ವೈಟ್ ಫಿಶ್ ಫಾರ್ ಸೇಲ್. ಮನೆಗೆ ತೆಗೆದುಕೊಂಡು ಹೋಗಬಹುದು ಇದು. ಚಪ್ಪಟೆಯಾದಂತ ಮೀನುಗಳು ಚಿಕ್ಕ ಚಿಕ್ಕವಾಗಿದೆ. ಮನೆಯಲ್ಲಿ ಸಾಕಬಹುದು. ಮನೆಯಲ್ಲಿ ಇದು ಒಂತರ ಕೆಂಪು ಮೀನುಗಳು. Red tiger barb red tiger barb ಇದು ಒಂತರ ಮೀನುಗಳು. ರೆಡ್ ಗುಪ್ಪಿ. ರೆಡ್ ಗುಪ್ಪಿ ಇದು ಒಂತರ ಮೀನು ಸೇಮ್ ಹುಲಿ ಬಣ್ಣ. ಯೆಲ್ಲೋ ಕಲರ್ ಬ್ಲಾಕ್ ವೈಟ್ ಎಲ್ಲಾ ರೀತಿಯಾದಂತಹ ಬಣ್ಣಗಳನ್ನು ತನ್ನ ಮೇಲೆ ಹಾಕಿಕೊಂಡಿದೆ. ಇದು ಒಂತರ ಮೀನು ಯಾವ್ದೋ ಗುಹೆಯಲ್ಲಿ ಇದ್ದಂಗೆ ಐತೆ ಮೀನದು. ಗೌತಮ ಬುದ್ಧ. ಇದು ಎಲ್ಲ ತರ ಮಣ್ಣು.
ಇನ್ನು ಅನೇಕ ವಿವಿಧ ರೀತಿಯ ಮೀನುಗಳನ್ನು ಕಾಣಬಹುದು ಸ್ನೇಹಿತರಲ್ಲಿ. ಇದು ನೋಡಿ, ಇದು ಒಂಥರ ಮೀನುಗಳು, ವೈಟು ಯೆಲ್ಲೋ ಕಲರ್, ಇದು ಒಂಥರ ಬ್ಲಾಕ್, ಬ್ರೌನ್ ಬ್ಲಾಕ್. ಈ ರೀತಿಯಾದಂತಹ ಚಿಕ್ಕ ಚಿಕ್ಕದಾದ ಮೀನುಗಳು ಇವೆಲ್ಲ ತುಂಬಾ ಚೆನ್ನಾಗಿದೆ. ಇನ್ನೂ ಚಿಕ್ಕವಾಗಿದೆ. ಇದು ವೈಟ್ ಒಂಥರ ಹುಳ ಕಂಡ ಕಾಣ್ತಿದೆ ಆ ಮೀನು. ಮೀನ ಏನಿದು ಈ ಇದೆ, ಅದು ಈ ಒಂಥರ ವಿಶೇಷವಾದಂತಹ ಮೀನು ಇದು. ಫುಲ್ ಅಲ್ಲಿ ವೈಟ್, ಅಲ್ಲಿ ಸ್ವಲ್ಪ ಬ್ಲಾಕ್ ಬ್ಲಾಕ್, ಇದು ಫುಲ್ ಬ್ಲಾಕ್ ಇದೆ ಕೆಳಗಡೆ ವೈಟ್ ಬ್ಲಾಕ್. ಇದು ಒಂದು ವಿಶೇಷವಾದಂತಹ ಮೀನುಗಳು. ಇನ್ನು ಸಮುದ್ರದಲ್ಲಿ ನಾನಾ ರೀತಿಯಾದಂತಹ ಅನೇಕ ಮೀನುಗಳನ್ನು ಕಾಣಬಹುದಾಗಿದೆ. ಇದು ಫುಲ್ ಬ್ಲಾಕ್ ಮೀನು ಇದು. ಇದು ಸಾಕೋದಕ್ಕೆ ಒಂಥರ ಏನೋ ಚೆನ್ನಾಗಿರುತ್ತೆ. ಮನೆಯಲ್ಲಿ ಇಟ್ಟಿದ್ರೆ ಇದು ಎಲ್ಲ ಚೆನ್ನಾಗಿರುತ್ತೆ, ಸಾಕ್ಬೋದು ಮನೆಯಲ್ಲಿ. ಬ್ಲಾಕ್ ಮೀನು ಇದು ಒಂದು ಬ್ಲಾಕ್, ಅದು ವೈಟ್ ಬ್ಲಾಕ್, ಇದು ವೈಟ್ ಅದು ರೆಡ್ ಕಲರ್. ಇನ್ನು ಅನೇಕ ಮೀನುಗಳನ್ನು ಕಾಣಬಹುದಾಗಿದೆ ಸ್ನೇಹಿತರೆ. ಹೋಗಿ ಬನ್ನಿ, ಧನ್ಯವಾದಗಳು.